ಕೊರೋನಾ ಟೈಮ್ ಆಗಿರೋದ್ರಿಂದ ಮತದಾರರಲ್ಲೂ ಕೂಡ ಒಂದು ಆತಂಕ, ಭಯ ಸಹಜವಾಗಿ ಇದ್ದೇ ಇರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಈ ಆತಂಕದಲ್ಲಿ ನೀವು ಇರಬೇಡಿ. ಯಾಕಂದ್ರೆ ಎಲೆಕ್ಷನ್ ಬಂದಿದೆ, ಬೈ ಎಲೆಕ್ಷನ್, ನಮ್ ಓಟ್ ಇದೆ, ನಮ್ದು ಪ್ರಜಾಪ್ರಭುತ್ವದ ಹಕ್ಕದು. ಒಂದ್ಸತಿ ಮಿಸ್ ಆದ್ರೆ ಮತ್ತೆ ಗೊಣಗೋದು ಬೇಡ. ಸೊ ಇಂಥವ್ರು ಗೆದ್ಬಿಟ್ರಪ್ಪ, ನಾವು ಓಟ್ ಹಾಕಕ್ ಹೋಗ್ಲಿಲ್ಲ, ಹಂಗಾಯ್ತು ಹಿಂಗಾಯ್ತು, ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಚುನಾವಣಾ ಆಯೋಗ ಕೂಡ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಅಂದ್ರೆ ಕೊರೋನಾ ಗೈಡ್ಲೈನ್ಸ್,
ನಾವು ಅದನ್ನೇ ತೋರಿಸ್ತಾ ಇದ್ವಿ, ಯಾವ ಯಾವ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದಾರೆ ಒಳಗಡೆ. ಅಂದ್ರೆ ಪ್ರತಿಯೊಬ್ಬರಿಗೂ ಗ್ಲೌಸ್ ಅನ್ನ ಕೊಡ್ತಾರೆ, ಸ್ಯಾನಿಟೈಸ್ ಅನ್ನ ಮಾಡ್ತಾರೆ, ಹಾಗೆ ಅಲ್ಲಿ ಮಾಸ್ಕ್ ಅನ್ನ ಹಾಕೊಂಡು ಹೋದ್ರೆ ಸಾಕು ನೀವು.
ಥರ್ಮಲ್ ಸ್ಕ್ರೀನಿಂಗ್.
ಥರ್ಮಲ್ ಸ್ಕ್ರೀನಿಂಗ್ ಇರುತ್ತೆ, ಟೆಂಪರೇಚರ್ ಚೆಕ್ ಮಾಡ್ತಾರೆ. ಸೊ ಸೋಷಿಯಲ್ ಡಿಸ್ಟೆನ್ಸ್ ಅಲ್ಲಿ ನಿಮ್ಮನ್ನ ನಿಲ್ಲಿಸ್ಬಿಟ್ಟು ಓಟನ್ನ ಮಾಡುವಂತ ಪ್ರಕ್ರಿಯೆಯಲ್ಲಿ ಇರುವಂತದ್ದು. ಯಾವುದೇ ರೀತಿಯಾದಂತ ಆತಂಕ ಪಡುವಂಥದ್ದು ಬೇಡ. ಸರಿಯಾದಂತ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಂತ ಸಂದರ್ಭ ಎದುರಾಗಿದೆ. ಪ್ರತದ ಇದು ಪ್ರಜಾಪ್ರಭುತ್ವದ ಹಬ್ಬ ಈ ಒಂದು ಎಲೆಕ್ಷನ್ ಅನ್ನುವಂಥದ್ದು. ಈ ಒಂದು ಹಬ್ಬದಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗ್ಲೇಬೇಕು. ಆ ಯಾರು ನಿಮಗೆ ಸರಿಯಾದಂತ ಅಭ್ಯರ್ಥಿ ಅಂತ ಅನಿಸ್ತಾರೋ ಅವರಿಗೆ ಓಟನ್ನ ಮಾಡ್ಲಿಕ್ಕೆ ಮತ್ತೊಮ್ಮೆ ಸುವರ್ಣ ಅವಕಾಶ ಈ ಎರಡು ಕ್ಷೇತ್ರದ ಮತದಾರರಿಗೆ, ಆರ್ ಆರ್ ಮತ್ತೆ ಶಿರಾ ಕ್ಷೇತ್ರದ ಮತದಾರರಿಗೆ. ಸೋಂಕಿತರಿಗೂ ಕೂಡ ಮತದಾನ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗಿರುವಂತದ್ದು. ಕೊರೋನಾದ ನಿಯಮದಂತೆ ನಡೆಯುತ್ತೆ ಮತದಾನ ಈ ಎರಡೂ ಕ್ಷೇತ್ರಗಳಲ್ಲೂ ಕೂಡ. ಅದು ಸಂಜೆ ಐದು ಗಂಟೆಯ ನಂತರ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇರುವಂತದ್ದು ಸೋಂಕಿತರಿಗೆ. ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟು ಜನ ಸೋಂಕಿತರು ಇದ್ದಾರೆ ಅನ್ನೋದರ ಲೆಕ್ಕ ಈಗ ಆಲ್ರೆಡಿ ಆ ಒಂದು ಚುನಾವಣಾ ಆಯೋಗಕ್ಕೆ ಇರುವಂತದ್ದು. ಸೊ ಹೀಗಾಗಿ ಅವ್ರು ಬರೋದಾದ್ರೆ ಅವರಿಗೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಆಂಬುಲೆನ್ಸ್ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ, ಅವ್ರು ಬಂದು ಇಲ್ಲಿ ಮತವನ್ನ ಚಲಾಯಿಸಬಹುದು.
ಇನ್ನು ಸೋಂಕಿತರಿಗೂ ಕೂಡ ಮತದಾನಕ್ಕೆ ಅವಕಾಶ ಇದೆ. ಯಾರು ವರಿ ಮಾಡ್ಕೊಳ್ಳುವಂತ ಅಗತ್ಯ ಇಲ್ಲ. ಪಾಸಿಟಿವ್ ಇರೋರು ಅವ್ರಿಗೋಸ್ಕರ ಐದರಿಂದ ಆರು ಗಂಟೆ ತನಕ ಅವಕಾಶ ಇದೆ. ಕೊನೆ ಒಂದು ಗಂಟೆಗಳ ಕಾಲ ಅವಕಾಶ ಸೋಂಕಿತರಿಗೋಸ್ಕರನೇ ತೊಂಬತ್ತು ಆಂಬ್ಯುಲೆನ್ಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಮತಗಟ್ಟೆ ಸಿಬ್ಬಂದಿಗೆ ಪಿಪಿ ಕಿಟ್ ಅನ್ನ ಹಾಕಿರ್ತಾರೆ. ಸೊ ಹಾಗಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇನ್ನು ಪ್ರತಿ ಮತಗಟ್ಟೆಗೂ ಔಷಧಿ ಸ್ಪ್ರೇ ಮಾಡ್ತಾರೆ. ಆರೋಗ್ಯ ಅಧಿಕಾರಿ ಅಂತ ಈಗ ಆಲ್ರೆಡಿ ನೇಮಕ ಇದ್ದಾರೆ. ಇನ್ನು ಮತದಾರರ ಬಲಗೈಗೆ ಗ್ಲೌಸ್ ಇರುತ್ತೆ, ಎಡಗೈಗೆ ಶಾಹಿಯನ್ನ ಹಾಕ್ತಾರೆ. ಎಡಗೈನ ಮಧ್ಯ ಬೆರಳಿಗೆ ಇವತ್ತು ಶಾಹಿಯನ್ನ ಹಾಕೋದು ಯಾರೆಲ್ಲ ವೋಟ್ ಮಾಡ್ತಾರೆ ಸೊ ಅಂತವರಿಗೆ. ಈಗ ಸೋಂಕಿತರಿಗೂ ಅವಕಾಶ ಇರುತ್ತೆ. ಮತ್ತೆ ಇವಾಗ ಕೊರೋನಾ ಇದೆ, ಹೊರಗಡೆ ಹೋದ್ರೆ ಏನಾಗುತ್ತೆ ಏನೋ, ತುಂಬಾ ಜನ ಬಂದಿರ್ತಾರೆ ಏನೋ, ವೋಟ್ ಮಾಡೋದು ಹೆಂಗೆ, ಸೊ ಅದ್ಯಾವುದೇ ಆತಂಕ ಇಲ್ದಲೆ ನೀವು ಧೈರ್ಯವಾಗಿ ಬನ್ನಿ. ಎಲ್ಲಾ ಗೈಡ್ ಲೈನ್ಸ್ ಅನ್ನ ಅಲ್ಲಿ ಫಾಲೋ ಮಾಡಿನೇ ನಿಮ್ಗೆ ವೋಟಿಂಗಿಗೆ ಅವಕಾಶವನ್ನ ಮಾಡ್ಕೊಡೋದು. ಅಲ್ಲಿಗೆ ಹೋದಂತ ಟೈಮ್ನಲ್ಲಿ ಪೇಷನ್ಸ್ ಇಲ್ಲ, ಪೇಷನ್ಸ್ ಕಳ್ಕೊಂಡ್ಬಿಡ್ತೀವಿ, ತುಂಬಾ ಜನ ಇದಾರಪ್ಪ, ಈ ವೋಟಿಂಗ್ ಮಾಡ್ಬೇಕಾ, ಕೊರೋನಾ ಬರುತ್ತಾ, ಆ ಥರದ್ದೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ತಾಳ್ಮೆ ಇರ್ಲಿ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ಅಲ್ಲ, ಅದಕ್ಕೋಸ್ಕರನೇ ಈ ಬಾರಿ ಸಾಕಷ್ಟು ಮತಗಟ್ಟೆಗಳನ್ನ ಕೂಡ ಜಾಸ್ತಿ ಮಾಡಿದ್ದಾರೆ, ಬೂತ್ಗಳನ್ನ. RR Nagar ಮತ್ತೆ ಶಿರಾದಲ್ಲಿ ಹೈ ವೋಲ್ಟೇಜ್ ಉಪಕದನ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ನಿಮ್ಗಂತೂ ಗೊತ್ತಿದೆ, ತೋರಿಸ್ತಾನೆ ಇದೀವಿ. ಕಳೆದ ಒಂದು ತಿಂಗಳಿಂದಲೂ ಕೂಡ ಅಲ್ಲಿ ಹೈ ವೋಲ್ಟೇಜ್ ಕದನನೇ ಏರ್ಪಟ್ಟಿರುವಂತದ್ದು. ಕುರುಕ್ಷೇತ್ರದ ರೀತಿ ಆಗ್ಬಿಟ್ಟಿದೆ ಈ ಎರಡು ಕ್ಷೇತ್ರಗಳು. ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ಗೆ ಪ್ರತಿಷ್ಠೆಯ ಕಣ ಈ ಎರಡು ಕ್ಷೇತ್ರಗಳು. ಬೆಳಗ್ಗೆ ಏಳು ಗಂಟೆಯಿಂದ ಎರಡು ಕ್ಷೇತ್ರಗಳಲ್ಲಿ ಮತದಾನ ಆರಂಭವಾಗುತ್ತೆ. ಈ ಎರಡು ಕ್ಷೇತ್ರಗಳಲ್ಲೂ ಕೂಡ RR Nagar ಮತ್ತೆ Sira ಕ್ಷೇತ್ರದಲ್ಲಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು, ಕೊನೆ ಕ್ಷಣದ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ ಚುನಾವಣಾ ಆಯೋಗ. ಅಲ್ಲಿ ಇಲ್ಲಿ ಟೋಟಲ್ ಆಗಿ ಮೂವತ್ತೊಂದು ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರವಾಗುವಂಥದ್ದು ನವೆಂಬರ್ ಹತ್ತನೇ ತಾರೀಕು. ಇವತ್ತು ಏನು ಈ ಎರಡು ಉಪಚುನಾವಣೆಗಳು ನಡೀತಾ ಇದೆ, ಇದರ ರಿಸಲ್ಟ್ ನವೆಂಬರ್ ಹತ್ತನೇ ತಾರೀಕು ಬರುತ್ತೆ. ಮತಗಟ್ಟೆಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಲಾಗಿರುವಂಥದ್ದು. ಚುನಾವಣಾ ಆಯೋಗ ಸರ್ವ ರೀತಿಯಲ್ಲೂ ಸನ್ನದ್ಧವಾಗಿದೆ. ಮತಗಟ್ಟೆಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಇದೆ. RR Nagar ಮತ್ತೆ Sira ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ತೋರಿಸ್ತಾ ಇದೀವಿ, ಅಪ್ಡೇಟೆಡ್ ಮಾಹಿತಿಯನ್ನ ಕೂಡ ನಿಮ್ಗೆ ನೀಡ್ತಾ ಇದ್ದೀವಿ. ಯಾವ ರೀತಿಯಾಗಿ ಚುನಾವಣಾ ಕಾವನ್ನ ಪಡೆದುಕೊಂಡಿದೆ ಈ ಎರಡು ಕ್ಷೇತ್ರಗಳು ಅನ್ನೋದು ನಿಮ್ಗೂ ಕೂಡ ಗೊತ್ತಿದೆ. ಇಲ್ಲಿ ಒಂದೊಂದು ರೀತಿಯಾದಂತ ರೀಸನ್ ಗಳನ್ನ ಹುಡುಕ್ಬೋದು ನಾವು ಮೂರು ಪಕ್ಷಗಳಲ್ಲೂ ಕೂಡ. RR Nagar ಕ್ಷೇತ್ರವನ್ನ ತೆಗೆದುಕೊಂಡ್ರೆ ಈ ಒಂದು ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಈ ಒಂದು ಕ್ಷೇತ್ರವನ್ನ ಗೆಲ್ಲಬೇಕು ಅಂತ ಮುನಿರತ್ನ ಅವರು ಹರಸಾಹಸವನ್ನ ಪಡ್ತಾ ಇರುವಂತದ್ದು. ಅವರಿಗೆ ಕೊನೆ ಕ್ಷಣದವರೆಗೂ ಕೂಡ ಟಿಕೆಟ್ ಸಿಗುತ್ತಾ, ಯಾರಿಗೆ ಟಿಕೆಟ್ ಹೋಗುತ್ತೆ, ಮುನಿರಾಜು ಗೌಡಗ ಅಥವಾ ಮುನಿರತ್ನಾಗೆ ಅನ್ನುವ ಒಂದು ಪ್ರಶ್ನೆ ಇತ್ತು. ನಂತರ ಕೋರ್ಟ್ ತೀರ್ಪು ಬಂದ ನಂತರ ಇವರಿಗೆ ಟಿಕೆಟ್ ಅನ್ನ ಘೋಷಣೆ ಆದಾಗಿನಿಂದಲೂ ಕೂಡ ಅಬ್ಬರದ ಪ್ರಚಾರವನ್ನ ನಡೆಸಿತ್ತು ಬಿಜೆಪಿ. ಇನ್ನೊಂದ್ ಕಡೆ ಕಾಂಗ್ರೆಸ್ ಕೂಡ ಹಿಂದೆ ಬಿದ್ದಿರ್ಲಿಲ್ಲ. ಕಾಂಗ್ರೆಸ್ ಹೇಗಾದ್ರೂ ಮಾಡಿ ಮುನಿರತ್ನ ಅವರನ್ನ ಸೋಲಿಸಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಣಕ್ಕೆ ಇಳಿದಿದ್ರು. ಅದರಲ್ಲೂ ಸ್ಪೆಷಲಿ ಡಿ ಕೆ ಶಿವಕುಮಾರ್ ಮತ್ತೆ ಡಿ ಕೆ ಸುರೇಶ್ ಅವರಿಬ್ರು ಕೂಡ ದೊಡ್ಡ ಮಟ್ಟದಲ್ಲೇ ಪ್ರಚಾರವನ್ನ ಮಾಡಿದ್ರು. ಮತ್ತೊಂದು ವಿಶೇಷ ಅಂದ್ರೆ ಈ ಒಂದು ಕ್ಷೇತ್ರ ಏನಿದೆ RR Nagar ಕ್ಷೇತ್ರ, ಡಿ ಕೆ ಸುರೇಶ್ ಅವರ ಲೋಕಸಭಾ ವ್ಯಾಪ್ತಿಗೆ ಒಳಪಡುವಂತ ಕ್ಷೇತ್ರ ಕೂಡ ಆಗಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಒಳಪಡುತ್ತೆ RR Nagar ಕ್ಷೇತ್ರ. ಇನ್ನು ಒಂದು ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾದ ನಂತರ ಎದುರಿಸ್ತಾ ಇರುವಂತ ಪ್ರಥಮ ಚುನಾವಣೆ ಇದಾಗಿರುವಂತ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ಸವಾಲು ಇದು. ಡಿ ಕೆ ಶಿವಕುಮಾರ್ ಅವರ ನಾಯಕತ್ವವನ್ನ ಕೂಡ ಪ್ರಶ್ನೆ ಮಾಡುವಂತ ಸಂದರ್ಭ ಅಂತ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರೇ ಕಾಂಗ್ರೆಸ್ ವಲಯದಲ್ಲೇ ಕೇಳಿ ಬರ್ತಾ ಇರುವಂತ ಮಾತುಗಳು. ಸೊ ಇದೆಲ್ಲವನ್ನು ಕೂಡ ಯಾವ ರೀತಿಯಾಗಿ ಮೀರಿ ಗೆಲ್ಲುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಅಂತ ನಿಮ್ಗೂ ಕೂಡ ಗೊತ್ತಿದೆ. ಯಾರ್ ಗೆಲ್ತಾರೆ ಅನ್ನುವ ಕುತೂಹಲ ಅಂತೂ ಇದೆ. ಇದು ಸರ್ಕಾರದ ಅಳಿವು ಉಳಿವಿನ ಪ್ರಶ್ನೆ ಅಂತೂ ಅಲ್ವೇ ಅಲ್ಲ, ಆದರೆ ಪ್ರತಿಷ್ಠೆಯ ವಿಚಾರ ಮೂರು ಪಕ್ಷಗಳಿಗೂ ಕೂಡ ಅಷ್ಟೇ. ಇಲ್ಲಿ ಮುನಿರತ್ನ ಅವರನ್ನ ಸೋಲಿಸಬೇಕು ಅಂತ ಒಂದ್ ಕಡೆ ಕಾಂಗ್ರೆಸ್, ಇನ್ನೊಂದ್ ಕಡೆ ಜೆ ಡಿ ಎಸ್ ಪ್ರಬಲ ಅಭ್ಯರ್ಥಿಗಳನ್ನ ಹಾಕಿದ್ದರೂ ಕೂಡ ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನ ಮಾಡಿದೆ. ನಾವು Sira ಕ್ಷೇತ್ರಕ್ಕೆ Sira ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದ್ರೆ Sira ಕ್ಷೇತ್ರದಲ್ಲಿ ನಾವು ಹೇಳ್ತಾ ಇದ್ವಿ ಸಾವಿನ ಅನುಕಂಪ, ಸೋಲಿನ ಅನುಕಂಪ, ಆ ಇನ್ನೂ ಒಂದ್ ಕಡೆ ಹೊಸ ಅಭ್ಯರ್ಥಿ ಆಗಿರುವಂತ ರಾಜೇಶ್ ಗೌಡ, ಈ ಮೂವರು ಅಭ್ಯರ್ಥಿಗಳ ನಡುವೆ ಯಾರು ಗೆಲ್ತಾರೆ ಅನ್ನುವಂತ ಕುತೂಹಲ ಮಾತ್ರ ಇದೆ. ನಿಮಗೆ ತೋರಿಸ್ತಾ ಇದೀವಿ ಈಗ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಮತಗಟ್ಟೆಗಳಲ್ಲಿ ಯಾವ ರೀತಿಯಾದಂತಹ ಪ್ರಿಪರೇಷನ್ಸ್ ಅನ್ನ ಮಾಡಿಕೊಳ್ಳಲಾಗ್ತಾ ಇದೆ ಕೊನೆಯ ಹಂತದಲ್ಲಿ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ.
ಫೈನ್, ಹಾಗಾದ್ರೆ ಆರ್ ಆರ್ ನಗರದಲ್ಲಿ ಸಿದ್ಧತೆಗಳು ಯಾವ ತರ ಆಗಿದೆ? ಯಾಕಂದ್ರೆ ಇನ್ನೇನ್ ಕೆಲವೇ ನಿಮಿಷಗಳು ಬಾಕಿ ಇರೋದು. ಆಲ್ರೆಡಿ ಅಲ್ಲಿ ನಾವು ವಿಜುವಲ್ಸ್ ಆಗ್ಲೇ ತೋರಿಸ್ತಾ ಇದ್ವಲ್ಲ, ಸಿಬ್ಬಂದಿ ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದಾರೆ, ಇನ್ನೇನು ಮತದಾರರು ಬರ್ತಾರೆ, ಸೊ ಅವ್ರಿಗೆ ಏನೇನು ಸಿದ್ಧತೆಗಳು ಬೇಕೋ ಅದನ್ನ ಮಾಡ್ತಾರೆ ಅಂತ. ಸೊ ಈ ಎಲ್ಲಾ ವಿಚಾರಗಳನ್ನ ತಿಳಿಸೋದಕ್ಕೆ, ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಆರ್ ಆರ್ ನಗರದಿಂದ ನಮ್ಮ ರಿಪೋರ್ಟರ್ ಮುನಿರಾಜು ನಮ್ಮನ್ನ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೇನೆ ಶಿರಾದಲ್ಲಿ ಯಾವ ತರ ಇದೆ ಸದ್ಯಕ್ಕೆ ಸಿಚುವೇಶನ್, ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವಿಠಲ್ ಕುಮಾರ್ ನಮ್ಮನ್ನ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಫಸ್ಟ್ ಆರ್ ಆರ್ ನಗರದ ಬಗ್ಗೆ ಇನ್ಫಾರ್ಮೇಶನ್ ಪಡ್ಕೊಳ್ಳೋಣ. ಮುನಿರಾಜು, ಎಟ್ ಪ್ರೆಸೆಂಟ್ ಯಾವ ಬೂತ್ ಮುಂದೆ ನೀವು ನಿಂತ್ಕೊಂಡಿದ್ದೀರಾ? ಅಫ್ಕೋರ್ಸ್ ಎಲ್ಲಾ ಸಿದ್ಧತೆಗಳು ಆಗಿರುತ್ತೆ, ಮತದಾರರು ಬರ್ತಾ ಇದ್ದಾರಾ, ಏನ್ ಹೇಳ್ತಾ ಇದೆ ಗ್ರೌಂಡ್ ರಿಪೋರ್ಟ್?
ಆ ಶರ್ಮಿತಾ, ಏನು ಇನ್ನು ಕೆಲವೇ ಕ್ಷಣಗಳಲ್ಲಿ ಒಂದು R R Nagar R R Nagar ಉಪ ಉಪಚುನಾವಣೆ ಒಂದು ಮತದಾನಕ್ಕೆ ಈಗ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮತದಾನ ಪ್ರಕ್ರಿಯೆ ಸಹ ಆರಂಭ ಆಗಿದ್ದು, ಈಗಾಗಲೇ ಒಂದು ಮತದಾನ ಕೇಂದ್ರದಲ್ಲಿ ಒಂದು ಸಕಲ ರೀತಿಯಲ್ಲಿ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಏನು ಮೊದಲಿಗೆ ಒಂದು ಹೆಚ್ಚಿನ ಒಂದು ಪೊಲೀಸ್ ಬಂದೋಬಸ್ತನ್ನ ಈ ಒಂದು ಕ್ಷೇತ್ರದಲ್ಲಿ ಕೈಗೊಂಡಿದ್ದಾರೆ. ಯಾಕಂದ್ರೆ ಈ ಒಂದು ಕ್ಷೇತ್ರ ಜಿದ್ದಾಜಿದ್ದಿನ ಕ್ಷೇತ್ರ ಆಗಿರೋದ್ರಿಂದ ಒಂದು ಅತಿ ಸೂಕ್ಷ್ಮ ಕ್ಷೇತ್ರವೂ ಸಹ ಆಗಿದೆ. ಅದಕ್ಕಾಗಿ ಒಂದು ಹೆಚ್ಚಿನ ಪೊಲೀಸರನ್ನ ಈ ಈ ಒಂದು ಕ್ಷೇತ್ರದಲ್ಲಿ ನಿಯೋಜನೆ ಮಾಡಿರುವಂತದ್ದು. ನಾವೀಗ ಏನು B R R Nagar ವಾರ್ಡ್ನ ಒಂದು B M L B M L layout ನಲ್ಲಿ ಒಂದು ಈ ಒಂದು ಮತಗಟ್ಟೆಯಲ್ಲಿ ಇದ್ದೀವಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಒಂದು ಪ್ರಿಪರೇಷನ್ ನಡೆದಿದೆ ಅಂತೇಳಿ. ಏನು ಈ ಬಾರಿ ಒಂದು ಕೋವಿಡ್ ಇರೋ ಕಾರಣದಿಂದಾಗಿ ಮೊದಲಿಗೆ ಒಂದು ಮತದಾರರು ಒಂದು ಮತಗಟ್ಟೆಗೆ ಬಂದಾಗ ಅವರಿಗೆ ಒಂದು ಏನು ಸ್ಯಾನಿಟೈಸರ್ ಮತ್ತೆ ಒಂದು ಥರ್ಮಲ್ ಸ್ಕ್ರೀನಿಂಗ್ ಮಾಡುವಂತ ಒಂದು ಕೆಲಸವನ್ನು ಸಹ ಮಾಡ್ತಾ ಇರುತ್ತದೆ. ಅದಕ್ಕೋಸ್ಕರ ಇಲ್ಲಿ ಒಂದು ಏನು ಸ್ಟಾಫ್ ನರ್ಸ್ಗಳನ್ನು ಸಹ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಸಹ ಇಲ್ಲಿ ಮತಗಟ್ಟೆಗೆ ಬರುವಂತ ಮತದಾರರನ್ನ ಒಂದು ಪರಿಶೀಲನೆ ಮಾಡಿ ಅವರ ಸ್ಯಾನಿಟೈಸಿಂಗ್ ಮತ್ತೆ ಒಂದು ಅವರು ಮಾಸ್ಕ್ ಮಾಸ್ಕ್ ಹಾಕಿರೋದನ್ನ ಕಡ್ಡಾಯಪಡಿಸ್ಕೊಂಡು ನಂತರ ಅವರನ್ನ ಒಳಗಡೆ ಬಿಡ್ತಾರೆ. ಹಾಗೂ ಇಲ್ಲಿ ಥರ್ಮಲ್ ಸ್ಕ್ರೀನಿಂಗ್ ಅನ್ನು ಸಹ ಮಾಡೋದಕ್ಕೆ ಒಂದು ಬೇಕಾದಂತ ಒಂದು ವ್ಯವಸ್ಥೆಗಳನ್ನು ಸಹ ಮಾಡ್ಕೊಂಡಿರುವಂತದ್ದು. ಇಲ್ಲಿ ಅವರನ್ನು ಮತದಾರರನ್ನೊಂದು ಪರಿಶೀಲನೆ ನಡೆದ ನಡೆಸಿದ ಬಳಿಕ ಇಲ್ಲಿ ನಂತರ ಮತಗಟ್ಟೆ ಒಳಗಡೆ ಹೋಗ್ಬೋದು. ಅಲ್ಲಿ ಸಹ ಎಲ್ಲ ಈಗಾಗಲೇ ಏನು ಮತದಾನ ಪ್ರಕ್ರಿಯೆಗೆ ಬೇಕಾದಂತಹ ಒಂದು ಸರ್ ಎಲ್ಲ ಸಿದ್ಧತೆಗಳನ್ನ ಈಗಾಗಲೇ ಮತ ಮತಗಟ್ಟೆ ಸಿಬ್ಬಂದಿ ಮಾಡ್ಕೊಂಡಿದ್ದಾರೆ. ಈಗ ನಾವು ನೋಡ್ಬೋದು ಯಾವ ರೀತಿ ಇದೆ ಒಂದು ಸಿದ್ಧತೆಗಳು ನಡೆದಿದೆ ಅಂತೇಳಿ. ಮತ ಮತಕೇಂದ್ರದಲ್ಲಿ ಈಗಾಗಲೇ ಏನು ಸುಮಾರು ಆರು ಜನ ಅಧಿಕಾರಿಗಳು ಈಗ ಇಲ್ಲಿರುವಂತದ್ದು. ಎಲ್ಲರೂ ಸಹ ಒಂದು ಇನ್ನು ಕೆಲವೇ ಕ್ಷಣದಲ್ಲಿ ಮತದಾನ ಆರಂಭ ಆಗುತ್ತೆ ಅಂತೇಳಿ ಅದಕ್ಕೆ ತಕ್ಕಂತ ಒಂದು ವ್ಯವಸ್ಥೆಗಳನ್ನ ಈಗ ಇಲ್ಲಿ ತಯಾರು ಮಾಡ್ಕೊಂಡಿದ್ದಾರೆ. ಏಳು ಗಂಟೆಗೆ ಮತದಾನ ಪ್ರಕ್ರಿಯೆ ಆರಂಭ ಆಗ್ತಾ ಇದ್ದು, ಏನು ಮತದಾರರು ಇಲ್ಲಿ ಬಂದಾಗ ಪ್ರತಿಯೊಬ್ಬರನ್ನು ಸಹ ಒಂದು ಥರ್ಮಲ್ ಸ್ಕ್ರೀನಿಂಗ್ ಮತ್ತೆ ಸ್ಯಾನಿಟೈಸ್ ಮಾಡಿ ನಂತರ ಅವರನ್ನು ಒಳಗಡೆ ಬಿಟ್ಟು ಅಲ್ಲಿ ಒಂದು ಮತದಾನ ಪ್ರಕ್ರಿಯೆ ನಡೆಸೋದಕ್ಕೆ ಒಂದು ವ್ಯವಸ್ಥೆಗಳನ್ನ ಈಗಾಗಲೇ ಚುನಾವಣಾ ಆಯೋಗ ಮಾಡಿಕೊಂಡಿದೆ. ಮತ್ತೆ ಈಗಾಗಲೇ ಒಂದು ಆರ್ ಆರ್ ನಗರ ಕ್ಷೇತ್ರ ತೀವ್ರ ಕುತೂಹಲ ಕೆರಳಿಸಿರೋದ್ರಿಂದ ಒಂದು ಭಾರಿ ಜಿದ್ದಾಜಿದ್ದಿನ ಒಂದು ಪೈಪೋಟಿ ಇರೋದ್ರಿಂದ ಒಂದು ಪೊಲೀಸರು ಸಹ ಒಂದು ಮುನ್ನೆಚ್ಚರಿಕೆ ಸಲುವಾಗಿ ಹೆಚ್ಚು ಅತಿ ಹೆಚ್ಚಿನ ಒಂದು ಬಂದೋಬಸ್ತನ್ನ ಈ ಬಾರಿ ಮಾಡ್ಕೊಂಡಿದ್ದಾರೆ. ಸುಮಾರು ಎರಡ್ ಸಾವಿರದ ಐನೂ ಐದು ಐದುನೂರ ಅರವತ್ತ ಮೂರು ಪೊಲೀಸ್ ಸಿಬ್ಬಂದಿಯನ್ನ ಈ ಬಾರಿ ನಿಯೋಜನೆ ಮಾಡಿರುವಂತದ್ದು. ಹಾಗೂ ಈ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಮೂರು ಡಿ ಸಿ ಪಿಗಳನ್ನ ಇಲ್ಲಿ ಇನ್ಚಾರ್ಜ್ ಆಗಿ ನೇಮಕ ಮಾಡಿ ಎಲ್ಲರೂ ಸಹ ಒಂದು ಮುತುವರ್ಜಿಯಿಂದ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ಒಂದು ಎಚ್ಚರಿಕೆಯನ್ನು ಸಹ ವಹಿಸಿಕೊಂಡಿದ್ದಾರೆ. ಇಡೀ ಒಂದು ಕ್ಷೇತ್ರದಲ್ಲಿ ಈಗಾಗಲೇ ಏನು ಇನ್ನು ಕೆಲವೇ ಕ್ಷಣದಲ್ಲಿ ಚುನಾವಣೆ ಮತ್ತೆ ಮತದಾನ ಪ್ರಕ್ರಿಯೆ ಆರಂಭ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಒಂದು ಸಕಲ ಸಿದ್ಧತೆಗಳನ್ನ ಚುನಾವಣಾ ಆಯೋಗ ಮತ್ತೆ ಬೆಂಗಳೂರು ಪೊಲೀಸರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಶರ್ಮಿತಾ.
ಓಕೆ ಮುನಿರಾಜು, ಇದು RR Nagar ಕ್ಷೇತ್ರದ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮುನಿರಾಜು ನೀಡ್ತಾ ಇದ್ರು. ಇನ್ನ Sira ಕ್ಷೇತ್ರದಲ್ಲಿ ಹೇಗಿದೆ ಕೊನೆ ಕ್ಷಣದ ಸಿದ್ಧತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್. ನೇರ ಸಂಪರ್ಕದಲ್ಲೇ ಇದ್ದಾರೆ. ವಿಠಲ್, ಎಲ್ಲಿದ್ದೀರಾ ನೀವು? ಇನ್ನ ಯಾವ ರೀತಿಯಾದಂತಹ ಸಿದ್ಧತೆ ಕೊನೆ ಕ್ಷಣದ್ದು? ಇನ್ನ ಉಳಿದಿರುವಂತದ್ದು ಹತ್ತೇ ಹತ್ತು ನಿಮಿಷ ಮಾತ್ರ.
ಆ, ಪೃಥ್ವಿ, ನಾವೀಗ ಏನೋ ಬಿಜೆಪಿ ಅಭ್ಯರ್ಥಿ ರಾಜೇಶ್ ಗೌಡ ಅವರ ಒಂದು ಮನೆ ಹತ್ರ ಇದ್ದೀವಿ. ಇಲ್ಲಿ ಸುಮಾರು ಅವರ ಏನೋ ಹುಟ್ಟೂರಾದಂಥ ಚಿರತಹಳ್ಳಿಯಲ್ಲಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಇದು ಬೂತ್ ನಂಬರ್ ಸೆವೆನ್ ಆಗಿರೋದ್ರಿಂದ ಇವತ್ತು ಸುಮಾರು ಏಳು ಗಂಟೆ ಹತ್ತು ನಿಮಿಷಕ್ಕೆ ಇವತ್ತು ರಾಜೇಶ್ ಗೌಡರು ಇಲ್ಲಿನ ಬಿಜೆಪಿ ಅಭ್ಯರ್ಥಿ ಏನಿದ್ದಾರೆ ಅವರು ಇವತ್ತು ಮತ ಚಲಾಯಿಸ್ತಾರೆ. ಈಗ ನಮ್ಮೊಂದಿಗೆ ರಾಜೇಶ್ ಗೌಡರು ಇದ್ದಾರೆ, ಈಗ ಅವರನ್ನೇ ಮಾತಾಡ್ಸೋಂಥ ಪ್ರಯತ್ನ ಮಾಡೋಣ. ಆ, ಏನ್ ಹೇಳ್ತಾರೆ ಸರ್, ಇವತ್ತು ಕೊನೆಯ ದಿನ, ತಮ್ಮ ಒಂದು ಎಲ್ಲಾ ಒಂದು ಎಫರ್ಟ್ಸ್ಗೂ ಇವತ್ತು ಮತದಾರರು ಒಂದು ಮತದಾನ ಕೊಡುವಂತ ದಿನ ಸರ್, ಏನ್ ಅನಿಸ್ತದೆ ಸರ್ ಕೊನೆ ಮೂಮೆಂಟ್ ಅಲ್ಲಿ?
ಈ ಇವತ್ತು ಮತ ಮತದಾನದ ದಿನಾಂಕ ಇವತ್ತು. ಈ ಒಂದು ಹದಿನೈದು ದಿನಗಳ ಪ್ರಚಾರ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ ನಮ್ಮ ಯೋಜನೆಗಳು, ಈ ತಾಲೂಕಿನ ಸರ್ವೋತ್ತಮ ಸರ್ವೋತ್ತಮ ಅಭಿವೃದ್ಧಿಗೆ ನಾವು ಹಾಕಿರ್ತಕ್ಕಂಥ ಧ್ಯೇಯೋದ್ದೇಶಗಳನ್ನು ನಾವು ಮಹಾಜನತೆಗೆ ತಿಳಿಸಿದ್ದೀವಿ. ಮತದಾರರು ನಮಗೆ ಸಂಪೂರ್ಣ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ವಿಶ್ವಾಸ ಇದೆ.
ಆ, ಅದು ತಮ್ಗೆ ಈ ಒಂದು ಇದರಲ್ಲಿ ನಿಜವಾಗ್ಲೂ ಮತದಾರರು ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆ ಇದೆಯಾ ಸರ್?
ಸಂಪೂರ್ಣವಾಗಿ ಕೈ ಹಿಡಿತಾರೆ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ. ಯಾಕೆಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳನ್ನು ಜನರು, ಮತದಾರರು ಮೆಚ್ಚಿದ್ದಾರೆ. ಆದ್ದರಿಂದ ನಾವು ಕೂಡ ಪ್ರಚಾರ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರು ಒಳಗೊಂಡಂತೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ಸಚಿವರು ಎಲ್ಲರೂ ನನ್ನ ಬೆಂಬಲಕ್ಕೆ ನಿಂತು ಸಹಕರಿಸಿ ನನಗೆ ಮಾರ್ಗದರ್ಶನ ನೀಡಿ ಈ ಒಂದು ಹದಿನೈದು ದಿನಗಳ ಪ್ರಚಾರ ಕಾರ್ಯಕ್ರಮದಲ್ಲಿ ನನ್ನ ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ಅನೇಕ ಶಾಸಕರು, ಲೋಕಸಭಾ ಸದಸ್ಯರು ಕೂಡ ಬಂದಿದ್ದಾರೆ. ಬಿ ಜೆ ಪಿ ಕಾರ್ಯಕರ್ತರು ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ನಮ್ಮ ಆಕಾಂಕ್ಷಿಗಳಾದ ಎಸ್ ಆರ್ ಗೌಡರು ಮತ್ತು ಬಿ ಕೆ ಮಂಜಣ್ಣ ಅವರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರು, ಮುಖ್ಯವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ಸುರೇಶ್ ಗೌಡರು, ವಿಧಾನ ಪರಿಷತ್ ಸದಸ್ಯರಾದ ನಮ್ಮ ರವಿಕುಮಾರ್ ಜಿ ಅವರು, ವಿಜಯಣ್ಣ ಅವರು ಎಲ್ಲರೂ ಕೂಡ ನನಗೆ ಸಕ್ರಿಯವಾಗಿ ನನಗೆ ಬೆಂಬಲ ಕೊಟ್ಟು ಮಾರ್ಗದರ್ಶನ ನೀಡಿದ್ದಾರೆ. ಮತದಾರರನ್ನ ಓಲೈಸೋಕ್ಕೆ ನಾವು ನಮ್ಮ ಕಾರ್ಯಕ್ರಮಗಳೇನಿದೆ, ನಮ್ಮ ಅಭಿವೃದ್ಧಿಗಳ ಯೋಜನೆಗಳೇನಿದೆ, ಈ ತಾಲೂಕಿಗೋಸ್ಕರ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದ್ರ ಬಗ್ಗೆ ನಾವು ತಿಳಿಸ್ಕೊಟ್ಟಿದ್ದೀವಿ. ಆಗಲೇ ಮತದಾರ ಅವರು ಸಕಾರಾತ್ಮಕವಾಗಿ ಸ್ಪ ಒಂದು ಸ್ಪಂದಿಸಿದ್ದಾರೆ ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ನಮಗೆ ನೂರಕ್ಕೆ ನೂರು ಆಶೀರ್ವಾದ ಮಾಡ್ತಾರೆ, ನಾವು ಗೆಲ್ತೀವಿ ಅಂತಕ್ಕಂಥ ಭರವಸೆ ಇದೆ.
Thank you sir, thank you sir.
Thank you.
ಆ ಪೃಥ್ವಿ, ಇದು ಬಿಜೆಪಿ ಅಭ್ಯರ್ಥಿ ರಾಜೇಶ್ ಗೌಡರು ಹೇಳ್ತಕ್ಕಂಥ ಮಾತು. ಏನಾದ್ರೆ ಈಗಾಗಲೇ ನಾವು ಕೂಡ ಎಲ್ಲಾ ಸುತ್ತಿನ ಪ್ರಚಾರ ಮುಗಿಸಿದೀವಿ. ಇವತ್ತು ನಮ್ದು ಇದು ಕೊನೆ ದಿನ ಆಗಿರೋದ್ರಿಂದ ಆ ಮತದಾರ ನಮ್ಮನ್ನ ಖಂಡಿತವಾಗ್ಲೂ ಕೈ ಹಿಡದೇ ಹಿಡಿತಾನೆ ಎಂಬುವಂತ ಹೇಳ್ತಕ್ಕಂಥ ಮಾತು Prithvi.
Okay, thank you Vithal ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಗಮನಿಸ್ತಾ ಇದ್ರಲ್ಲ, RR Nagar ಕ್ಷೇತ್ರ ಮತ್ತೆ Sira ಕ್ಷೇತ್ರದ ಬಗ್ಗೆ ಕಂಪ್ಲೀಟ್ ಆದಂತಹ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ನಮ್ಮ ಪ್ರತಿನಿಧಿಗಳು ಅಲ್ಲಿಂದನೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿ ಯಾವ್ಯಾವ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ರು. ಈ ಎರಡೂ ಕ್ಷೇತ್ರಗಳು ಕೂಡ ತುಂಬಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾವೆ ಮೂರು ಪಕ್ಷಗಳು ಕೂಡ. ಸೊ ಯಾರ್ ಗೆಲ್ತಾರೆ ಅನ್ನುವ ಕುತೂಹಲಕ್ಕೆ ನವೆಂಬರ್ ಹತ್ತನೇ ತಾರೀಕು ಆ ರಿಸಲ್ಟ್ ನ ಮುಖಾಂತರ ಗೊತ್ತಾಗುತ್ತೆ ನಮ್ಗೆ. ಆದ್ರೆ ಈಗ ನಡೆದಂತ ಒಂದು ಆ ಪ್ರಚಾರಗಳ ಅಬ್ಬರ ಯಾವ ರೀತಿಯಾಗಿತ್ತು ಅಂತ ನಿಮ್ಗೂ ಕೂಡ ಗೊತ್ತಿದೆ. ಮೂರು ಪಕ್ಷಗಳು ಕೂಡ ಒಬ್ರಿಗಿಂತ ಒಬ್ರು ಕಮ್ಮಿ ಇಲ್ಲ ಅನ್ನುವ ರೀತಿಯಲ್ಲೇ ದೊಡ್ಡ ಮಟ್ಟದಲ್ಲೇ ಪ್ರಚಾರವನ್ನ ನಡೆಸಿದ್ರು. ಇನ್ನ ಮುಖ್ಯಮಂತ್ರಿಗಳು ಒಂದೊಂದು ದಿನ ಎರಡು ಕ್ಷೇತ್ರದಲ್ಲೂ ಕೂಡ ಫುಲ್ ಇಡೀ ದಿನ ಪ್ರಚಾರವನ್ನ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಆಲ್ಮೋಸ್ಟ್ ಅವರಿಗೆ ಸಿಕ್ಕಂತ ಅವಕಾಶವನ್ನ, ಸಮಯಾವಕಾಶವನ್ನ ಯೂಸ್ ಮಾಡಿಕೊಂಡು ಆ ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಅಬ್ಬರದ ಪ್ರಚಾರವನ್ನ ಮಾಡಿದ್ರು.
ಇನ್ನೇನು ವೋಟಿಂಗ್ಗೆ ಕೆಲವೇ ನಿಮಿಷಗಳು ಬಾಕಿ ಇರೋದು ಅನ್ಸ್ತಾ ಇದೆ ಪೃಥ್ವಿ. ಮೇ ಬಿ ಫಸ್ಟ್ಗೆ ಹೋಗಿ ವೋಟ್ ಹಾಕಿ ಬಂದ್ಬಿಡೋಣ, ಕೊರೋನಾ ರಿಸ್ಕ್ ಬೇಡ ಅಂತ ಏಳು ಗಂಟೆಯಿಂದಾನೇ ಸ್ಟಾರ್ಟ್ ಆಗ್ತಾ ಇದ್ದಂತಾನೆ ಮತಗಟ್ಟೆಗೆ ಮತದಾರರು ಬರುವಂತ ಚಾನ್ಸಸ್ ಇರಬಹುದೇನೋ, ಅದನ್ನೆಲ್ಲ ನೋಡೋಣ.
ಎಸ್ಪೆಷಲಿ ಆ ಕ್ಷೇತ್ರದ ಯಾವುದೇ ಕೆಲಸ ಮಾಡ್ತಾ ಇರುವಂತವ್ರು ಪ್ರತಿಯೊಬ್ಬರಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿರುವಂತದ್ದು, ಅವರೆಲ್ಲರೂ ಕೂಡ ಮತದಾನದಲ್ಲಿ ಭಾಗಿಯಾಗ್ಲಿ ಅಂತ.
ಹಾ ಹೌದು, ಫೈನ್. ಇನ್ನೇನು ಏಳು ಗಂಟೆಯಿಂದ ಮತದಾನ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುಂಚೆ ಚಿಕ್ಕದೊಂದು ಬ್ರೇಕ್.